ಸುಮಾರು 35-38 ವರ್ಷದ ಹಿಂದೆಗಡೆ ಇಲ್ಲಿ ಒಂದು ಸಣ್ಣ ಗುಡಿಯಾಗಿ ಪ್ರಾರಂಭ ಆಗಿದ್ದು, ಇದೇ ಜಾಗದಲ್ಲಿ ಆಕ್ಸಿಡೆಂಟ್ ಆಗಿ ಒಂದು ಏನು ವಾನರ ಕೋತಿ ಅಂತ ಏನು ಕರಿತೀವಿ ಅದು ತೀರೋಗಿತ್ತು. ಅವಾಗ ಇಲ್ಲಿ ಸ್ಥಳೀಯವಾಗಿದ್ದಂಥ ಕೆಲವು ಯುವಕ ಮಿತ್ರರು ಇವರೆಲ್ಲ ಸೇರಿ ಅಲ್ಲಿ ಮಣ್ಣು ಮಾಡಿ ಅದನ್ನ ಚಿಕ್ಕದಾಗಿ ಗುಡಿ ಪ್ರಾರಂಭ ಮಾಡಿದ್ರು. ದಿನೇ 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 ಆ ಒಂದು ಹನುಮನ ಪ್ರಭಾವದಿಂದ, ಆ ಒಂದು ಶಕ್ತಿಯಿಂದ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬಂದು ನಿಂತಿದೆ. ಪ್ರತಿ ವರ್ಷ ಸುಮಾರು 33 ವರ್ಷದಿಂದ ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರತಿ ವರ್ಷ ಹೆಚ್ಚೆಚ್ಚಿನ ವಿಜೃಂಭಣೆಯಿಂದಲೇ ನಡೀತಾ ಇದೆ. 10ರಿಂದ 15 ಸಾವಿರ ಜನ ಇಲ್ಲಿ ಪ್ರಸಾದವನ್ನು ಸೇವನೆ ಮಾಡ್ತಾರೆ. 4-5 ದಿವಸ, 4 ದಿವಸ ಈ ಒಂದು ಕಾರ್ಯಕ್ರಮ ಇರುತ್ತೆ. 5ನೇ ದಿವಸ ಮೆರವಣಿಗೆ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸ್ತಾರೆ. ಸುತ್ತಮುತ್ತಲಿನ ಎಲ್ಲ ನಮ್ಮ ನೆಲಮಂಗಲ ನಗರಸಭೆ ವ್ಯಾಪ್ತಿಯ ಎಲ್ಲ ನಾಗರಿಕರು, ನೆಲಮಂಗಲ ತಾಲೂಕಿನ ಎಲ್ಲ ಭಕ್ತಾದಿಗಳು ಆಗಮಿಸಿ ಈ ಒಂದು ಹನುಮ ಜಯಂತಿಯನ್ನ ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ. ಈ ಒಂದು ಹನುಮ ಜಯಂತಿಯನ್ನ ಯಶಸ್ವಿಯಾಗಿ ಇಲ್ಲಿಯ ಸ್ಥಳೀಯ ಏನು ವಾಸಿಗಳಿದ್ದಾರೆ ಅವರೆಲ್ಲರೂ ಮತ್ತು ನಮ್ಮ ನಗರಸಭೆಯ ಎಲ್ಲ ಸದಸ್ಯರುಗಳು, ವಿಶೇಷವಾಗಿ ಇಲ್ಲಿ ಸ್ಥಳೀಯ ನಗರಸಭೆ ಸದಸ್ಯರುಗಳೆಲ್ಲ ಒಗ್ಗೂಡಿ ಇದನ್ನ ಯಶಸ್ವಿಯಾಗಿ ನಡೆಸ್ಕೊಂಬಂತ ಇದ್ದಾರೆ.
ಸಮಸ್ತ ನಾಗರಿಕರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಇಲ್ಲಿ ಏನು ಅಂತಂದ್ರೆ ಇದು ತುಂಬಾ ಪವರ್ಫುಲ್ ಆಂಜನೇಯ ದೇವಸ್ಥಾನ. ಯಾಕೆಂದ್ರೆ ನಾನು ಚಿಕ್ಕ ವಯಸ್ಸಿಂದ ಇಲ್ಲೇ ಬೆಳೆದಿರೋದ್ರಿಂದ ಚಿಕ್ಕ ವಯಸ್ಸಿಂದ ಆಡಿ ನೋಡಿ ಬೆಳೆದಿದ್ದೀನಿ. ಮತ್ತೆ ಯಾವುದೇ ಒಂದು ಸಮಾರಂಭ ಆಗಲಿ ಏನೇ ಆಗಲಿ, ದಿನ ಬೆಳಿಗ್ಗೆ ಎದ್ರೆ ಜನ ತಮ್ಮ ಕೆಲಸ ಕಾರ್ಯಕ್ಕೆ ಹೋಗ್ಬೇಕು ಅಂತಂದ್ರೆ ಈ ಆದಿ ಮುಖಾಂತರನೇ ಹೋಗ್ಬೇಕು. ಈ ಆಂಜನೇಯನ ದರ್ಶನ ಮಾಡಿ ಆಶೀರ್ವಾದ ಪಡೆದು ಹೋಗ್ತಾರೆ. ಮತ್ತೆ ಇಲ್ಲಿ ಏನು ಕೋರ್ಕೊಂಡ್ರು ಅದು ತುಂಬಾ ಯಶಸ್ವಿಯಾಗಿ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಎಲ್ಲ ಕುಟುಂಬದವರು ಚಿಕ್ಕ ಮಕ್ಕಳಿಂದ ಬಂದು ಈ ದೇವಸ್ಥಾನನ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬರ್ತಾ ಇರೋದ್ರಿಂದ ಇದು ಒಂದು ಯಶಸ್ವಿಯಾದ ಕಾರ್ಯಕ್ರಮ ಇವತ್ತು ಹನುಮ ಜಯಂತಿ ಪ್ರಯುಕ್ತ ಮಾಡ್ತಾ ಇದ್ದಾರೆ. ಇಲ್ಲಿನ ಸ್ಥಳೀಯ ನಿವಾಸಿಗಳು, ಇಲ್ಲಿರುವಂಥವ್ರು ನಮ್ಮ ಹೇಮಂತಣ್ಣ ಇರ್ಬೋದು, ರಾಮಣ್ಣ ಅವರು ಇರ್ಬೋದು, ಎಲ್ಲ ಹಿರೀಕರು ಮೊದಲಿಂದನೂ ಇದನ್ನ ಏನು ಆಚರಣೆಯನ್ನು ಮಾಡ್ಕೊಂಡ್ ಬರ್ತಾ ಇದ್ರು ಪ್ರತಿ ವರ್ಷ. ಒಂದು ಒಂದು ಮತ್ತೆ ತಿಮ್ಶಟಪ್ಪ ಕುಟುಂಬದವರು ಇವರು ಎಲ್ಲ ಸೇರ್ಕೊಂಡು ಈ ದೇವಸ್ಥಾನವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗ ನನ್ನ ಎಲೆಕ್ಷನ್ನ ಟೈಮಲ್ಲೂ ಅಷ್ಟೇ, ನಾನು ನನ್ನ ಯಾರೇ ಆಗಲಿ ಎಲೆಕ್ಷನ್ ಮಾಡಬೇಕಾದ್ರೆ ಇಲ್ಲಿ ಬಂದು ಅವರ ನಾಮಪತ್ರ ಸಲ್ಲಿಕೆ ಮಾಡಿ ಇದು ಆಶೀರ್ವಾದ ತಗೊಂಡೋಗ್ತಾರೆ. ಯಾಕೆಂದರೆ ಇಲ್ಲಿನ ಸುತ್ತಮುತ್ತಲ 4-5 ವಾರ್ಡ್ಗೆ ಇದು ಒಂದು ಪವರ್ಫುಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋದ್ರಿಂದ ಇಲ್ಲಿ ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಮಾಡ್ತಾರೆ. ಮತ್ತು ಹನುಮ ಜಯಂತಿಯನ್ನು ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೀತಾ ಇದೆ. ಇದು ತುಂಬ ನಮಗೆ ಸಂತೋಷವಾದಂಥ ವಿಷಯ. ಹೌದು, ಈ ಎಲ್ಲ ಯಾವುದು ಊರು ದೇವರಾಗಲಿ ಬೇರೆ ಯಾವುದೇ ದೇವರಾಗಲಿ ಉತ್ಸವ ಮೂರ್ತಿಗಳನ್ನ ತಂದು ಇಲ್ಲಿ ದೇವಸ್ಥಾನಕ್ಕೆ ದರ್ಶನ ಮಾಡಿಸಿ ಇಲ್ಲಿ ದೇವರ ದೇವಸ್ಥಾನನ ಪ್ರದರ್ಶನ ಮಾಡಿ ತಗೊಂಡು ಹೋಗುವಂಥ ಪ್ರತೀತಿ ಇದೆ. ಇದು ನಮ್ಮ ರೋಡನ್ನ ಪಕ್ಕದಲ್ಲೇ ಇರೋದ್ರಿಂದ ತುಂಬ ಎಲ್ಲರಿಗೂ ಕಾಣಿಸುವಂಥದ್ದು ಮತ್ತು ಎಲ್ಲರೂ ಹೋಗುವಂಥ ದಾರಿಲಿ ಹೋಗುವಂಥ ಎಲ್ಲ ಜನರು ಇದಕ್ಕೆ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಈ ದೇವಸ್ಥಾನದ ಉತ್ಸವ ಮೂರ್ತಿ ಇದ್ದು, ಇದನ್ನು ಕೂಡ ಮೆರವಣಿಗೆ ಮಾಡುವಂಥ ಪದ್ಧತಿಯನ್ನ ನಮ್ಮ ಟ್ರಸ್ಟ್ ಅವರು ಮತ್ತು ನಿವಾಸಿಗಳು, ನಮ್ಮ ಹಿರಿಯರು ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಈ ವರ್ಷ ಕೂಡ ಇದೇ ಥರ ಇದ್ರದ್ದು ಉತ್ಸವವನ್ನು ನಡೆಯುತ್ತೆ ಮತ್ತು ಬೇರೆ ಉತ್ಸವ ಮೂರ್ತಿಗಳು ಇಲ್ಲಿ ಬರುವಂಥ ಪ್ರತೀತಿಗಳು ಇದ್ದಾವೆ.